ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಂಗಳೂರಿನ ಅಡ್ಯಾರ್ನ ಸಹ್ಯಾದ್ರಿ ಇಂಜಿನಿಯರಿಂಗ್ ಆಡಿಟೋರಿಯಂನಲ್ಲಿ KUWJ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರುರವರ ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರ ಮಹಾಸಭೆ ನಡೆಯಿತು. ಸಭೆಗೂ ಮುನ್ನ ಮಂಗಳೂರು ನಗರ ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಪತ್ರಕರ್ತರು ಸಮಾಜದ ಅಂಕುಡೊಂಕುಗಳನ್ನು ಪ್ರಾಮಾಣಿಕವಾಗಿ ತಿದ್ದುವಂತಹ ಪ್ರಯತ್ನ ಮಾಡಿ, ಅನವಶ್ಯಕವಾದ ವಿಷಯಗಳನ್ನು ಬಿತ್ತರಿಸುವ ಪ್ರಯತ್ನಕ್ಕೆ ಕೈ ಹಾಕದೆ ತಮ್ಮ ತಮ್ಮ ನಗರಗಳು ಆರ್ಥಿಕ ಅಭಿವೃದ್ಧಿ ಹೊಂದುವ ರೀತಿಯಲ್ಲಿ ನಿಮ್ಮ ಬರವಣಿಗೆಗಳು ಇರಲಿ. ಇದರಿಂದ ಸಮಾಜದ ಜನರನ್ನು ಕಣ್ಣು ತೆರೆಸುವ ಕೆಲಸ ಮಾಡಿ. ನನ್ನ ಕಾಲೇಜಿನ ಕ್ಯಾಂಪಸ್ನಲ್ಲಿ ಕಾರ್ಯಕ್ರಮ ನಡೆಸುತ್ತಿರುವುದು ನನ್ನ ಸೌಭಾಗ್ಯ. ಪತ್ರಕರ್ತರ ಸಂಘ ಆಯೋಜಿಸುವ ಎಲ್ಲಾ ಕಾರ್ಯಕ್ರಮಗಳಿಗೆ ನನ್ನ ನೆರವಿದೆ ಎಂದು ಸಂಘದ ಕಾರ್ಯಕ್ಕೆ ಶುಭ ಕೋರಿದರು. ಇದೇ ವೇಳೆ ಪತ್ರಕರ್ತರ ಸಂಘದ ದಿನದರ್ಶಿಕೆ ಬಿಡುಗಡೆ ಮಾಡಲಾಯಿತು.
ನೀಡುವ ಮೂಲಕ ನಮಗೆ ಈ ಸಭೆಯನ್ನು ಇಷ್ಟು ಒಂದು ಸುಂದರವಾದ ಕ್ರೀಡಾಂಗಣದಲ್ಲಿ ಮತ್ತು ಸುಂದರವಾದ ಒಂದು ಕ್ಯಾಂಪಸ್ನಲ್ಲಿ ಆಯೋಜನೆ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಅವರಿಗೆ ಮೊದಲು ನಮ್ಮ ಎಲ್ಲರ ಒಂದು ಚಪ್ಪಾಳೆ ಮೂಲಕ ವೇದವ್ಯಾಸ ಕಾಮತ್ ಅವರಿಗೆ ಅಭಿನಂದನೆ. ಹಾಗಾಗಿ ಮತ್ತೊಂದು ನಮ್ಮ ಮಂಜುನಾಥ್ ಭಂಡಾರಿ ಅವರು, ಹೆಸರಷ್ಟೇ ಕೇಳ್ತಾ ಇದ್ದೆ, ಯಾಕಂದರೆ ಪೊಲಿಟಿಕಲ್ ಆಗಿ ಬೇರೆ ಬೇರೆ ವಿಚಾರ ಬಂದಾಗ ಶಿವಮೊಗ್ಗದಲ್ಲಿ ಇರ್ತಾರೆ, ಇದೇ ಇಲ್ಲಿ ಇನ್ಸ್ಟಿಟ್ಯೂಷನ್ ಕಟ್ಟಿದ್ದಾರೆ ಅಂತ. ಅವರು ಅಲ್ಲಿಂದ MLC. ಆದರೆ ನಮಗೆ ಇಲ್ಲಿ ದಾರಿ ನಡುವೆ ಹೈವೇನಲ್ಲಿ ಹೋಗುವಾಗ ಅಷ್ಟೇ ಗೊತ್ತಾಗ್ತಾ ಇದೆ ಯಾವುದೋ ಒಂದು ಸಹ್ಯಾದ್ರಿ ಕಾಲೇಜ್ ಇದೆ ಅಂತ. ಆದರೆ ಇದ್ರ ಒಳಗಡೆ ಬಂದರೆ ಕ್ಯಾಂಪಸ್ ಎಷ್ಟು ದೊಡ್ಡದಿದೆ ಅಂತೇಳಿ ನಮ್ಗೆ ಗೊತ್ತಾಯಿತು. ಅಷ್ಟು ಉದಾರವಾಗಿ, ಬಹಳ ಪ್ರೀತಿಯಿಂದ, ಬಹಳ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ, ನೀವು ಇಲ್ಲಿ ಮಾಡಿ ಅಂತ ಹೇಳಿ ಸಹಕಾರ ಕೊಟ್ಟಂಥವ್ರು ಮತ್ತೊಬ್ಬರು ಅವರೇ ಮಂಜುನಾಥ್ ಭಂಡಾರಿ ಅವರು. ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಸಾಂಕೇತಿಕವಾಗಿ ಅವರಿಬ್ಬರು ಒಂದೆರಡು ಮಾತಾಡ್ತಾರೆ, ನಂತರ ಜನರಲ್ ಬಾಡಿ ಪ್ರಾರಂಭ ಆಗುತ್ತೆ. Thank you.